ಇವತ್ತು ದ್ರಾಕ್ಷಾಯಣಿ ಅಕ್ಕ ಅವ್ರದ್ದು ಹುಟ್ಟುಹಬ್ಬ. ದ್ರಾಕ್ಷಾಯಣಿ ಅಕ್ಕ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಕ್ಕ. ದೇವ್ರು ನಿಮ್ಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಕೊಟ್ಟು ಕಾಪಾಡ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಕ್ಕ. ದ್ರಾಕ್ಷಾಯಣಿ ಅಕ್ಕ, ವಿಶ್ you happy birthday ಅಕ್ಕ. God bless you.
ಸಿಂಚು, ನೀನೇ ನಂಗೆ ಧೈರ್ಯ ಕಣೆ. ನೀನೇ ಹೇಳ್ತಾ ಇದ್ರೆ ನಾನೇನು ಮಾಡೋದು? ಹಾಂ, ಯಾಕೆ ಹೇಳ್ತಾ ಇದೆಯಾ? ಅಳ್ಬೇಡ, ಸುಮ್ಮನಿರು. ಯಾವತ್ತೂ ನೀನು ಈ ಥರ ಹತ್ತೊಳೆಲ್ಲ. ಏನಾಯ್ತು ನಿನಗೆ? ಹಾಂ, ನೀನಿರೋ ಕೆಲಸದಲ್ಲಿ ಈ ಥರ ಎಲ್ಲ ಸೆಂಟಿಮೆಂಟ್ ಆಗಿದ್ರೆ ಅಷ್ಟೇ ಅನ್ನೋ ಕಷ್ಟ ಆಗುತ್ತೆ. ಅಳ್ಬೇಡ, ಸುಮ್ಮನೆ ಇರು. ಅಕ್ಕ, ನೇಹ ಜ್ಞಾಪಕ ಬಂದ್ಬಿಟ್ಲು ಅಕ್ಕ. ಸಿದ್ದೇಶ್ವರು ಬೇಡ ಬೇಡ ಅಂತ ಎದ್ದೊಟ್ಟೋದ್ರಕ್ಕ. ಆ ಮಗು ತಂದೆ ತಾಯಿ ಇಲ್ದೆ ತಬ್ಲೆ ಆಗ್ಬಿಟ್ಲಕ್ಕ. ಯಾಕೆ ಸಿಂಚನ ಮೇಡಮ್ ಹಂಗೆ ಹೇಳ್ತಾ ಇದ್ದೀರಾ? ನೇಹ ನನ್ನ ಮಗಳು ಸಿಂಚನ ಮೇಡಮ್. ಇವತ್ತು ನನ್ನ ಮಗಳೇ, ಮುಂದೆನೂ ನನ್ನ ಮಗಳೇ. ನಾನು ನನ್ನ ಮಗಳಂತಾನೆ ಸಾಕ್ತಾ ಇರೋದು ಮೇಡಮ್. ನೀವು ಅಳ್ಬೇಡ, ಸುಮ್ಮನೆ ರೀ ಮೇಡಮ್. ಅಂತ ಕಚ್ರಾಗ್ಲು ಯಾವತ್ತೂ ಉದ್ಧಾರ ಆಗಲ್ಲ, ಹಂಗೆ ನಾಶವಾಗಿ ಹೋಗ್ಬಿಡ್ತಾರೆ. ನೀವು ಅಳ್ಬೇಡ, ಸುಮ್ಮನೆ ರೀ ಮೇಡಮ್. ಸಿಂಚು, ಅಳ್ಬೇಡ, ಸುಮ್ಮನೆ ಸಿಂಚು. ನಿನ್ನ ಹತ್ರ ನಂಗೂ ಅಳು ಮತ್ತೆ ಸಿಂಚು, ಅಳ್ಬೇಡ, ಸುಮ್ಮನೆ ಇರು.
ಸಿಂಚನ ಆಂಟಿ, ಯಾಕೆ ಅಳ್ತಾ ಇದ್ದೀರಾ ನೀವು? ಏನಾಯ್ತು ಆಂಟಿ?
ಸುಮ್ಮನೆ ಇರು ಸಿಂಚು. ನೋಡು, ಅವಳು ಕೇಳ್ತಾವಳೆ. ಏನೂ ಇಲ್ಲ ಪುಟ್ಟ, ಕಣ್ಣೊಳಗೆ ಧೂಳು ಬಿದ್ಬಿಡ್ತು ಅಷ್ಟೇ.
ಓ ಹೌದಾ? ಬನ್ನಿ ಆಂಟಿ, ನಾನು ಊದ್ತೀನಿ. ಉಫು ಉಫು ಅಂತ. ನಮ್ ಡ್ಯಾಡಿ ಅಷ್ಟೇ, ನನ್ನ ಕಣ್ಣಲ್ಲಿ ಏನಾದ್ರೂ ಧೂಳ್ ಬಿದ್ರೆ ಡ್ಯಾಡಿ ಉಪ್ಪು ಉಪ್ಪು ಅಂತ ಉ- ಊದ್ತಾರೆ ನನ್ಗೆ. ಅವಾಗೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಬನ್ನಿ ಬನ್ನಿ, ನಾನು ಊದ್ತೀನಿ.
ಬೇಡ ಬಿಡು ಪುಟ್ಟ, ಸರಿ ಹೋಯ್ತು. ಬಾ, ನೀನು ಇಲ್ಲಿ ಕೂತ್ಕೋ ಬಾ. ಪುಟ್ಟ, ನೀನು ಆದಿ ಎದ್ದವನೇನು ನೋಡೋಗು. ಸರ್, ನಿಮ್ಮ ಹತ್ರ ಒಂದು ಮಾತು ಕೇಳ್ತಾ ಇದ್ದೀನಿ ಸರ್ ನಾನು. ಮುಚ್ಚು ಮರ ಇಲ್ಲದೆ ಹೇಳ್ಬಿಡಿ. ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋದಕ್ಕಿಂತಲೂ ಆ ವಿಷಯ ನೀವು ಹೊರಗಡೆ ಹಾಕಿದ್ರೆ ಅದರಿಂದ ಏನು ಪ್ರಾಬ್ಲಮ್ ಬರುತ್ತೆ, ಅದನ್ನು ಸಾಲ್ವ್ ಮಾಡೋಕ್ಕೆ ನಮಗೂ ಒಂದು ಧೈರ್ಯ ಬರುತ್ತಲ್ಲ ಸರ್. ಹೇಳಿ ಮೇಡಮ್, ಏನು ಮಾಡಬೇಕಂತ ಹೇಳಿ ಮೇಡಮ್. ಸರ್, ನಿಮಗೆ ಉಮನ್ ಕಂಡ್ರೆ ಇಷ್ಟನಾ? ಯಾಕೆ ಮೇಡಮ್ ಈ ಸಮಯದಲ್ಲಿ ಈ ಮಾತು ಬಂತು? ಸರ್, ಯಾವ ಸಮಯ ಏನು ಅಂತ ಏನು ಕೇಳಬೇಡಿ ನೀವು. ಹೇಳಿ ಸರ್, ಉಮಾನ್ ಕಂಡ್ರೆ ನಿಮ್ಗೆ ಇಷ್ಟನಾ? ಮೇಡಮ್, ಫಸ್ಟ್ ಉಮಾ ಅವ್ರನ್ನ ಕೇಳಿ. ಉಮಾ, ಭೂಷಣ್ ಅವ್ರನ್ನ ಕಂಡ್ರೆ ನಿಂಗೆ ಇಷ್ಟನಮ್ಮ? ಹ್ಞೂ ಅಕ್ಕ, ಇಷ್ಟನೇ ಅವರಂದರೆ. ಉಮಾಗೆ ಇಷ್ಟ ಆದಮೇಲೆ ನನಗೂ ಇಷ್ಟನೇ. ಇಬ್ಬರಿಗೂ ಇಷ್ಟನೇ ಅಲ್ವಾ ಸರ್? ಹೌದು ಮೇಡಮ್, ಹ್ಞೂ ನನಗೆ ಉಮಾ ಅವರಂದರೆ ತುಂಬಾ ಇಷ್ಟ. ಮತ್ತು ನಾನು ನೇಹನ ದತ್ತಕ್ಕೆ ತೊಗೊತಾ ಇದ್ದೀನಿ ಸರ್. ನೀವಿಬ್ಬರು ಖುಷಿಯಾಗಿರಿ. ನೇಹನ ನಾನು ನೋಡ್ಕೊತೀನಿ. ನನಗೆ ದತ್ತಕ್ಕೆ ಕೊಟ್ಬಿಡಿ ಸರ್ ನೇಹನ, ನಾನು ನೋಡ್ಕೊತೀನಿ ಅವಳನ್ನ. <laughs> ಎಂಥ ಮಾತು ಹೇಳ್ಬಿಟ್ರಿ ನೀವು ಸಿಂಚನ ಮೇಡಮ್. ನೇಹ ನೇಹ ಇಲ್ಲ ಅಂತಂದರೆ ನನ್ನ ದೇಹದಲ್ಲಿ ಉಸಿರೇ ಇರಲ್ಲ. ನೇಹನೇ ನನ್ನ ಜೀವನ ಮೇಡಮ್. ಅವಳು ಚಿಕ್ಕ ಮಗುವಿಂದ ನಾನು ಸಾಕಿರೋದು. ಇವಾಗ ಅವಳಿಗೆ ಬುದ್ಧಿ ಬಂದಿದೆ. ಇವಾಗ ನಾನು ಅವಳನ್ನ ದೂರ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನ? ಖಂಡಿತ ಇಲ್ಲ ಮೇಡಮ್. ನೇಹ ಇದ್ರೇ ನನ್ನ ಜೀವನ. ಉಮಾ, ನಿನಗೆ ನೇಹ ಅಂದರೆ ಇಷ್ಟ ತಾನೇ? ನೇಹ ನಮ್ಮ ಜೊತೆ ಇರ್ಬೋದಲ್ಲ? ಖಂಡಿತ, ನೀವು ಹೇಗೆ ಹೇಳ್ತೀರೋ ಹಾಗೆ ನೇಹ ನಮ್ಮ ಜೊತೆ ಇರಲೇಬೇಕು. ಹ್ಞೂ ಸಿಂಚನ ಅಕ್ಕ, ನೇಹನ್ ಬಿಟ್ಟು ನಾವು ಇರೋಕ್ಕಾಗುತ್ತಾ ಅಕ್ಕ? ಹಾಂ, ಖಂಡಿತ ಯಾವತ್ತೂ ನೇಹನ್ ಯಾರಿಗೂ ಕೊಡೋದಿಲ್ಲ. ನಾನು ನೋಡ್ಕೊತೀನಿ. ನನ್ನ ಹೊಟ್ಟೆ ಒಳಗೆ ಹುಟ್ಟಿರೋ ಮಗುಗಿಂತ ಹೆಚ್ಚಾಗಲಿ ಅವಳನ್ನು ಸಾಕ್ತೀನಿ ನಾನು. ನೇಹ ನನ್ನ ಜೊತೆನೇ ಇರಬೇಕು ಅಕ್ಕ.
ಭೂಷಣ್ ಅವರೇ, ನಿಮ್ಮ ಕಡೆಯವರು ಯಾರಾದರೂ ರಿಲೇಟಿವ್ಸ್ ಇದ್ದಾರಾ? ಇಲ್ಲ ಮೇಡಮ್, ಯಾರೂ ಇಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಉಮಾ ಕಡೆಯವರು ಯಾರೂ ಇಲ್ಲ. ಯಾರಾದರೂ ಇದ್ದಾರಾ ಉಮಾ? ಇಲ್ಲ ಅಕ್ಕ, ಯಾರೂ ಇಲ್ಲ. ಹಾಗಾದರೆ ನಾವೇ ಎಲ್ಲಾದರೂ ಹೋಗಿ ಸಿಂಪಲ್ಲಾಗಿ ಮದುವೆ ಮಾಡ್ಕೊಂಬರೋದಾ ಭೂಷಣ್ ಅವರೇ? ಹಾಂ ಮೇಡಮ್, ಹಾಗೆ ಮಾಡೋಣ. ಒಳ್ಳೆ ದಿನ ಕೇಳಿಬಿಟ್ಟು ಎಲ್ಲಾದರೂ ದೇವಸ್ಥಾನದಲ್ಲಿ ಸಿಂಪಲಾಗಿ ಮದುವೆ ಮಾಡ್ಕೊಂಬರೋಣ. ಏನಮ್ಮ ಉಮಾ, ಒಪ್ಗೆನಾ? ಹಾಂ, ನಿಂಗೆ ಒಪ್ಪಿಗೆ ಆಯ್ತಂದರೆ ಎಲ್ಲಾದರೂ ದೇವಸ್ಥಾನದ ಹತ್ರ ಹೋಗಿ ಸಿಂಪಲಾಗಿ ಮದುವೆ ಮಾಡ್ಕೊಂಬರೋಣ. ಇಲ್ಲ ಬೇಡ, ನಾವು ಚೌಟ್ರಿಯಲ್ಲೇ ಮಾಡ್ತೀವಿ ಅಂತಂದರೆ ಅದಕ್ಕೂ ರೆಡಿ. ಒಳ್ಳೆ ಚೌಟ್ರಿ ನೋಡಿ ಡೇಟ್ ಫಿಕ್ಸ್ ಮಾಡೋಣ. ಏನು ಹೇಳ್ತೀರಾ ಭೂಷಣ್ ಅವರೇ? ಬೇಡ ಮೇಡಮ್, ಬೇಡ. ಸೀದಾ ರಿಜಿಸ್ಟರ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸ್ಬಿಟ್ಟು ಬಂದು ದೇವಸ್ಥಾನದ ಹತ್ರ ಸಿಂಪಲಾಗಿ ಮದುವೆ ಮಾಡೋದು ಮೇಡಮ್. ಬೇಡ ಮೇಡಮ್, ಅದ್ದೂರಿಯಾಗಿ ಮದುವೆ ಮಾಡ್ಕೊಬೇಕು ಅಂತ ನನಗೇನು ಆಸೆ ಇಲ್ಲ. ಉಮಾ ಅವ್ರಿಗೇನಾದರೂ ಆಸೆ ಇದ್ದರೆ ಓಕೆ, ಅವರಿಷ್ಟನೇ ನನ್ನಿಷ್ಟ. ಇಲ್ಲ ಸಿಂಚನ ಅಕ್ಕ, ನನಗೂ ಅದ್ದೂರಿ ಮದುವೆ ಅಂದರೆ ಇಷ್ಟ ಇಲ್ಲ. ಸರಿ ಉಮಾ, ಆಯಿತು. ಹಾಂ, ಒಂದು ದಿವಸ ಒಳ್ಳೆ ದಿನ ನೋಡಿ ಎಲ್ಲಾದರೂ ಸಿಂಪಲಾಗಿ ಮದುವೆ ಮಾಡ್ಕೊಂಬರೋಣ. ಭೂಷಣ್ ಅವರು ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡೋದು ನೆನಪು ಮಾಡಿದ್ದು ಒಳ್ಳೇದೇ ಆಯಿತು. ನೋಡಿ, ನನಗೆ ಅದರ ಆಲೋಚನೆನೇ ಇಲ್ಲ.
ಸಂಗೀತ ಅತ್ತೆ, ಸಂಗೀತ ಅತ್ತೆ,
ಇದು ಜಾನು ವಯಸ್ಸಲ್ಲ? ಜಾನು, ಓ ಏನು ಇದಕ್ಕಿದ್ದಂಗೆ ನಮ್ಮ ಮೇಡಮ್ ಅವ್ರು ಎಂಟ್ರಿ ಕೊಟ್ಟಿದ್ದಾರಲ್ಲ? ಹಾಂ,
ನಾನು ಅಖಿಲಮ್ಮ ಅಜ್ಜಿ, ಮುಕ್ತ ತಾತ ಎಲ್ಲ ಬಂದಿದ್ದೀರಿ ಇವಾಗ.
ಓ ಹಾಗೆ ಹಾಗೆ. ಏನಮ್ಮ ವಿಷಯ? ಹಾಂ,
ಏನೋ ನಂಗೇನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ, ಸುಮ್ಮನೆ ಬಂದ್ಬಿಟ್ಟಿದ್ದೀನಿ ಅಲ್ಲ?
ಹ್ಮ್ ಜಾನು, ನೇಹ ಚೆನ್ನಾಗಿದ್ಯಾ? ಹ್ಞೂ ಜಾನು, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ. ಯಾಕೆ ನೇಹ ನಮ್ಮ ಮನೆಗೆ ಬರ್ಲೇ ಇಲ್ಲ ನೀನು? ಎಷ್ಟು ದಿನ ಆಗೋಯ್ತು ನಮ್ಮ ಮನೆಗೆ ಬಂದು, ಬಂದೇ ಇಲ್ಲ ನೀನು. ನೀನ್ ಬರ್ತೀಯ ಬರ್ತೀಯ ಅಂತ ಅನ್ಕೊಂಡೇ ಇದ್ದೆ ನಾನು. ಆಮೇಲೆ ನಿಮ್ಮ ಮನೆನೂ ಗೊತ್ತಿಲ್ಲ. ಗೊತ್ತಿದ್ರೆ ನಾನು ಬಂದ್ಬಿಡ್ತಾ ಇದ್ದೆ ನಿಮ್ಮ ಮನೆಗ. ಅವತ್ತು ನಿಮ್ ಪಾಪು ಕಚ್ತಲ್ಲ, ಅದಕ್ಕೆ ನಂಗೆ ಭಯ ಆಗ್ಬಿಡ್ತು. ಹ್ಞೂ, ನನ್ನ ಕಚ್ಬಿಟ್ಟಾಳ ಅವನು. ಒಂದು ಬಿಟ್ಟಿದ್ದೀನಿ ನೋಡು ಬಾಯ್ ಮೇಲೆ ತಡಿಯಾಗೆ.
ಓ ಇನ್ನು ಮಾತುಕತೆ ಜೋರು. ಓ ಏನಮ್ಮ ಉಮಾ? ಆಂಟಿ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಮ್ಮ? ಹ್ಞೂ ಆಂಟಿ ಚೆನ್ನಾಗಿದ್ದೀನಿ. ಏನು ನಮ್ಮ ಅಖಿಲಾಂಡೇಶ್ವರಿ ಅವರು ಹೇಳ್ದೆ ಕೇಳ್ದೆ ಒಂದು ಫೋನ್ ಇಂದಿರ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ? ಬರ್ಬೇಕಲ್ಲಮ್ಮ. ಹಾಂ, ನಿಮ್ಗೇನು ಏನು ಜವಾಬ್ದಾರಿ ಇರಲ್ಲ, ನಮ್ಗಿರ್ತೈತೆ ಜವಾಬ್ದಾರಿ, ಅದಕ್ಕೆ ಬಂದ್ರಮ್ಮ. ಓಹೋ, ಏನು ಅಂತ ಜವಾಬ್ದಾರಿ. ಓ ಏನಪ್ಪ ಭೂಷಣಪ್ಪ, ಚೆನ್ನಾಗಿದ್ದೀನಪ್ಪ? ಹ್ಞೂ ಆಂಟಿ ಚೆನ್ನಾಗಿದ್ದೀನಿ. ಮುಕ್ತ ಬೈಲೆ ಬೈಲೆ. ಜಾಣೆ ಇವಳು, ಜಾಣೆ ಇವಳು, ಕಳ್ಳಿ ಇವಳು, ಅವಳವಳೆಲ್ಲ ಬಜಾರಿ ಅವಳು, ಜಾನು ಬಜಾರಿ, ನಮ್ಮ ಮುಕ್ತ ಗುಡ್ಗರ್ಲು. ಅಲ್ಲ ನೋಡಮ್ಮ, ಬಟ್ಟೆಗಳು ಕೂಡ ಬೇರೆ ಹಾಕೊಂಡಿಲ್ಲ. ನಾನೇನೋ ಮಾತಾಡ್ಬೇಕು ಓದ್ತೀನಂತ ನಾನು ಬಂದೆ, ಎರಡು ಹಿಂದೆನೆ ಬಂದವೆ. ಹಾ
ಏನೋ ಇವಾಗ ಮಾತಾಡಮ್ಮ, ನಾವೇನ್ ಅಡ್ಡ ಇದ್ದೀರಾ? ಮಾತಾಡು ಮಾತಾಡು, ನಿಮ್ ಮಕ್ಕಳ ಹತ್ರ ಎಷ್ಟು ಬೇಕೋ ಅಷ್ಟು ಮಾತಾಡಮ್ಮ.
ಹ್ಞೂ ಬಿಲಾಲಿ ಇವಳು.
ನೇಹ ನಡಿ, ಆಟ ಕಣ ನಡಿ ನಾವು. ಹ್ಮ್ ಬಾ
ಏನಪ್ಪ ಇದ್ದಕ್ಕಿದ್ದಂಗೆ ಎಲ್ಲ ಇಲ್ಲೇ ಇದ್ದೀರಿ? ಹಾ, ಮನೆ ಹತ್ರಕ್ಕೂ ಬಂದಿಲ್ಲ ನೀನು. ಅವತ್ತು ನೇಹನ್ ಕರ್ಕೊಂಬಂದವ್ನು ಮತ್ತೆ ಬರಲೇ ಇಲ್ಲ. ಇಲ್ಲ ಆಂಟಿ, ಬರೋಕ್ಕಾಗಲಿಲ್ಲ. ಸಿಂಚನ ಮೇಡಮ್, ನಂಗೊಂದು ಸ್ವಲ್ಪ ಕೆಲಸ ಇದೆ, ಆಮೇಲೆ ಬಂದು ನೇಹನ್ ಕರ್ಕೊಂಡು ಹೋಗ್ತೀನಿ ಮೇಡಮ್. ಹಾಂ ಸರಿ ಸರ್, ಸರಿ, ಆಮೇಲೆ ಬಂದು ಕರ್ಕೊಂಡು ಹೋಗಿ. ಹಾಂ ಸರಿ ಮೇಡಮ್. ಏನಮ್ಮ ಇದ್ದಕ್ಕಿದ್ದಂಗೆ ಫೋನ್ ಮಾಡಿಲ್ಲ ಏನೂ ಇಲ್ಲ? ಅಯ್ಯೋ, ಇಬ್ಬರು ಮಕ್ಕಳಿಗೂ ವರ್ಷ ತುಂಬುತ್ತಮ್ಮ. ಇನ್ನೇನು ಈ ಹದಿನೈದು ದಿವಸ ಕಳೆದ್ರೆ ಇಬ್ಬರಿಗೂ ವರ್ಷ ತುಂಬ್ತಾ ಬರ್ತದೆ. ಅಷ್ಟರೊಳಗಡೆ ಏನೋ ಮಕ್ಳಿಗೆ ನಾಮಕರಣ ಮಾಡಿಲ್ಲ ಏನೂ ಇಲ್ಲ. ಹೋಗ್ಲಿ, ಒಂದು ವರ್ಷದ ಬರ್ತಡೇನ ಮಾಡೋಣ ಅಂತ. ಓ ಹೌದಾ, ಸರಿ ಸರಿ ಅಮ್ಮ, ಮಾಡ್ರಿ. ನನಗೂ ಒಂದಷ್ಟು ಕೇಕ್ ಕೊಡ್ರಿ, ನಾನು ತಿಂದು ಖುಷಿ ಆಗ್ತೀನಿ. ಮಾತ್ರಕ್ಕೆ ಏನು ಬರ ಇಲ್ಲ, ಇನ್ನು ಮಾತ್ರ ಮದುವೆ ಮಾಡ್ಕೊಂಡು ಸಿಹಿ ಊಟ ಹಾಕೋದು ಮಾತ್ರ ಇಲ್ಲ, ಬೇರೆಯವ್ರದ್ದೆಲ್ಲ ಸಿಹಿ ಊಟಗಳು ಬೇಕು ನಿಂತ. ಅಮ್ಮ, ಎಲ್ಲಾದ್ರೂ ಒಂದು ಒಳ್ಳೆ ಗಂಡು ನೋಡಮ್ಮ, ನಂಗೆ ಇಷ್ಟ ಆದರೆ ನಾಳೆ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ಬಂದ್ಬಿಡ್ತೀನಿ. ಎಲ್ಲಾದ್ರೂ ಪರ್ಫೆಕ್ಟ್ ಆಗಿರ್ಬೇಕು ಗಂಡು. ಆ ಸಿದ್ದೇಶು ಇನ್ಸ್ಪೆಕ್ಟ್ರು ನಿನ್ನ ಜೊತೆಗಿದ್ನಲ್ಲ, ಎಷ್ಟು ಒಳ್ಳೆ ಹುಡುಗನ. ಆ ಆ ಹುಡುಗನ ಮದುವೆ ಆಗ್ಬೇಕಾಗಿತ್ತಾನೆ? ಅಯ್ಯೋ ರಾಮ, ಒಂದೊಂದು ದೊಡ್ಡ ರಾಮಾಯಣ ಹೋಗಮ್ಮ, ದೊಡ್ಡ ರಾಮಾಯಣ ಅವನ್ದು. ಇವಾಗ ಬಂದಿದ್ದ ಇಲ್ಲಿಗೆ, ಎದ್ದು ಹೊರ್ಟೋದ. ಎದ್ದಾಕೆ ಹೊರ್ಟೋದ್ನ? ಇವಳೇನೋ ಬೈದಿರ್ತಾಳೆ, ಅದಕ್ಕೆ ಅವನು ಹೊರ್ಟೋಗಿತ್ತಾನೆ. ಪಾಪ ಒಳ್ಳೆ ಹುಡುಗನವನು. ಪಾಪ ಪಾಪನ್ಗೊಂದು ಪೀಪಿ ಕೊಡ್ಸು, ಊದ್ಕೊಂಡಿರ್ಲಿ. ನನಗೆ ಬರ್ತಾ ಇರೋ ಕೋಪಕ್ಕೆ ನಡಿ ರೋಡಲ್ಲಿ ನಿಲ್ಸ್ಬಿಟ್ಟು ಅವನನ್ನ ಶೂಟ್ ಮಾಡ್ಬೇಕನ್ಸುತ್ತೆ. ಏನ್ ಮಾಡೋದು, ಆ ಅಧಿಕಾರ ನಮ್ಗಿಲ್ವಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೀನಿ. ಇವ ಇದೇ ಇದೆ ನಿನ್ ಬಾಯಿ ಮುಂದು ಎಲ್ಲಾರನ್ನೂ ಹಿಂಗೆ ಮಾತಾಡ್ತೀಯ. ಅಯ್ಯೋ ರಾಮ, ಇಪ್ಪತ್ತಾರು ಜನ ಗಂಡುಗಳು ತೋರಿಸ್ದಂಗೆ ನಾನು ಅವ್ರಿಗೆಲ್ಲ ಹಿಂಗೆ ಅಂದಂಗೆ ಇದೇ ಆಯ್ತು ಕತೆ. ಏ ಆ ಸಿದ್ದೇಶ್ ಫೋನ್ ಮಾಡಿ ಅವ್ರ ಅಮ್ಮನ ಇದ್ದಾರಂದ್ರಲ್ಲ, ಅವ್ರ ಅಮ್ಮನ ಕರ್ಸಕ್ಕೆ ಕೇಳು, ಅವ್ರ ಹತ್ರ ಮಾತಾಡೋಣ. ಓ ಭ್ರಮೆ, ಮುಚ್ಚೆ ಬಾಯಿ ಸಾಕು. ಈ ಪಿಕ್ಚರ್ ಡೈಲಾಗ್ಗೆ ಏನು ಬರ ಇಲ್ಲ ನಿನ್ನ ಹತ್ರ. ಅಖಿಲಾಂಡೇಶ್ವರಿ, ನಿನಗೆ ಸಿದ್ದೇಶ್ ವಿಷಯ ಏನು ಗೊತ್ತಿಲ್ಲ. ಏನು ಗೊತ್ತಾಗ್ಬೇಕೆ? ಏನೈತೆ ಅಂತ? ಆ ಏನೈತೆ ಅಂತ ನಾನು ತಿಳ್ಕೊಳೋದು ಆ ಹುಡುಗನ ಬಗ್ಗೆ? ಸಂಗೀತಕ್ಕ ಸ್ವಲ್ಪ ವಿವರವಾಗಿ ಅಖಿಲಾಂಡೇಶ್ವರಿ ಅವ್ರಿಗೆ ಹೇಳಿ. ಮುಂದುವರಿದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.